ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ.
ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ದು ಕುಚ್ ಕ್ಲಾಸು, ಆರಿ ವರ್ಕ್, ಟೈಲರಿಂಗ್ ಎಲ್ಲ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿದೆ. ಮತ್ತೆ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಓಕೆನಾ? ಇವತ್ತು ಫಸ್ಟ್ ಈ ವಿಡಿಯೋದಲ್ಲಿ ಬರೀ ಕುಚ್ಚು ಬಗ್ಗೆನೇ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಆರಿ ವರ್ಕ್ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ. ಓಕೆನಾ? ಫಸ್ಟ್ ನಿಮ್ಗೆ ಬೇಸಿಕ್ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ, ನಮ್ಗೆ ಕುಚ್ಚು ಬಗ್ಗೆ ಐಡಿಯಾ ಇಲ್ಲ ಮೇಡಮ್ ಅಂತ ಅಂದ್ರೂ ಕೂಡ ನೀವು ಕ್ಲಾಸಿಗೆ ಸೇರ್ಕೋಬಹುದು. ಲೈವ್ ಕ್ಲಾಸ್ಗಾದ್ರೂ ಬರ್ಬೋದು, ಆನ್ಲೈನ್ ಅಲ್ಲಾದ್ರೂ ಕ್ಲಾಸಲ್ಲಿ ಸೇರ್ಕೊಂಡು ಕಲ್ತ್ಕೊಂಡು ನೀವು ಕುಚ್ಚನ್ನ ಹಾಕ್ಬೋದು. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೋಡಿರ್ತೀರಾ ಅನ್ಸುತ್ತೆ ಕೆಲವರು. ಎಷ್ಟ್ ಚೆನ್ನಾಗ್ ಕಲಿತಾ ಇದಾರೆ ಗೊತ್ತಾ ನಮ್ಮ ಆನ್ಲೈನ್ ಸ್ಟೂಡೆಂಟ್ಗಳು. ಖುಷಿ ಆಗುತ್ತೆ, ತುಂಬಾ ಜನ ಕಲಿತಾ ಇದಾರೆ. ಇದ್ರಲ್ಲಿ ಯಾವ್ಯಾವಪ್ಪ ಇರುತ್ತೆ ಅಂದ್ರೆ ಬ್ರೈಡಲ್ಲು ಇರುತ್ತೆ. ಏನು ಗೊತ್ತಿಲ್ದವ್ರಿಗಿದು, ಏನು ಗೊತ್ತಿಲ್ಲ ಮ್ಯಾಮ್ ಅಂತ ಅನ್ನೋರ್ಗೆ ಪೂರ್ತಿ ಇಲ್ಲಿ ನೋಡಿ, ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು ಎಲ್ಲದ್ರಿಂದ ಹಿಡಿದು 20 ಡಿಸೈನ್ಸ್ ಬರುತ್ತೆ ನೋಡಿ. ಇಷ್ಟೆಲ್ಲ ಡಿಸೈನ್ಸ್ ಇರುತ್ತೆ. ಇದೆಲ್ಲ ಬ್ರೈಡಲ್ ನೋಡಿ, ಇಷ್ಟು ಗ್ರಾಂಡ್ ಡಿಸೈನ್ಸ್ ಕೂಡ ಬರುತ್ತೆ. ಇದನ್ನ ಆಮೇಲೆ ಫೋಟೋಸ್ ಕೂಡ ಹಾಕ್ತೀನಿ ನಾನು. ಇಷ್ಟು ಡಿಸೈನ್ಸ್ಗಳು ಕೂಡ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಫೈಲ್ ಹೇಗೆ ರೆಡಿ ಮಾಡಬೇಕು, ಥ್ರೆಡ್ ನಾಲೆಡ್ಜ್ ಏನು ಅಂತ ಕೂಡ ನಾವು ಹೇಳ್ಕೊಡ್ತೀವಿ. ಓಕೆ, ಆಮೇಲೆ ಮೇಡಮ್ ನನ್ಗೆ ಬೇಬಿ ಕುಚ್ಚು ಬೀಡ್ಸ್ ಎಲ್ಲ ಗೊತ್ತಿದೆ, ಬರೀ ಬ್ರೈಡಲ್ಲೇ ಕಲಿಬೇಕು ಅಂತ ಅಂದ್ರೆ ಅದಕ್ಕೆ ಕೂಡ ನೀವು ಸೇರ್ಕೊಂಡು ಬರೀ ಬ್ರೈಡಲ್ಲೇ, ಬರೀ ಕ್ರೋಶದಲ್ಲೇನೆ ಸೇರ್ಕೊಂಡು ಕೂಡ ಕಲಿಬೋದು. ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಾ ಇದೀವಿ. ಎಲ್ರೂನು ಕೂಡ ಕಲಿತಾ ಇದಾರೆ. ಒಂದು ಸಾರಿ ನೀವು ಕುಚ್ಚು ಹಾಕ್ತು ಅಂತಂದ್ರೆ ನೀವು ಒಂದ್ 350 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಬೇಬಿ ಕುಚ್ಚು. 1500, 2000ದವರೆಗೂ ಬ್ರೈಡಲ್ ಆಗ್ತಾ ಹೋಯ್ತು ಅಂದ್ರೆ ಜಾಸ್ತಿ ರೇಟ್ ಆಗ್ತಾ ಹೋಗುತ್ತೆ. ಮಿಷನ್ ಇಲ್ಲ ಮ್ಯಾಮ್ ಅಂತ ಅನ್ನೋರು ಖಂಡಿತವಾಗ್ಲೂ ಕುಚ್ಚಿಗಾಗ್ಲಿ ಆರಿ ವರ್ಕಿಗಾಗ್ಲಿ ಸೇರ್ಕೊಂಡು ಮಿಷನ್ ತಗೊಳಕ್ಕೆ ನಿಮ್ಮ ದುಡಿಮೆನೆ ನೀವು ಮಾಡ್ಕೊಂಡು ನೀವು ಮಿಷನ್ನ ತಗೋಬಹುದು. ಆಮೇಲೆ ಖಂಡಿತ ಇದೊಂದಕ್ಕೆ ಸೀಮಿತವಾಗಿರ್ಬೇಡಿ, ಎಲ್ಲಾದು ಇರ್ಬೇಕು. ಕುಚ್ಚಾಗಿರ್ಲಿ, ಆರಿ ವರ್ಕ್ ಆಗಿರ್ಲಿ, ಮತ್ತೆ ಟೈಲರಿಂಗ್ ಎಲ್ಲ ಕಲ್ತಿರ್ಬೇಕು. ಟೈಲರಿಂಗ್ ಕೆಲವರು ಮಿಷನ್ ಕೊಡ್ಸಲ್ವಲ್ಲಪ್ಪ ಮನೇಲಿ, ಸಡನ್ ಆಗಿ ನಮಗೆ ಟೈಲರಿಂಗ್ ಬೇಕು ಅಂತ ಅನ್ನಕ್ಕೆ ಮಿಷನ್ ನನ್ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಮಿಷನ್ಗಳು ಇರ್ಲೇಬೇಕು. ಯಾಕಂದ್ರೆ ಸುಮ್ನೆ ಕಟಿಂಗ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಸಲ್ಲ ಅಲ್ವಾ? ಹಾಗಾಗಿ ನೀವು ಮಿಷನ್ ತಗೊಳಕ್ ದುಡ್ಡು ಬೇಕು ಅಂತಂದ್ರೆ ಎಲ್ಲಾದು ಮನೇಲಿ ಕೇಳಕ್ಕಾಗತ್ತಾ? ಇಲ್ಲ ಅಲ್ವಾ? ಈ ತರ ಮಾಡ್ಕೊಂಡು ಇದನ್ನೆಲ್ಲ ನೀವು ಕಲ್ತ್ಕೊಂಡಾಗ ಯಾವುದೇ ಮಿಷನ್ ಕೇವಲ 50 ರೂಪಾಯಿ ಅಷ್ಟೇ ನಿಮಗೆ ಖರ್ಚು ಬರೋದು ಇದ್ರಲ್ಲಿ. ಸ್ಟಾರ್ಟಿಂಗ್ ಅಲ್ಲಿ ಎರಡು ಥ್ರೆಡ್, ಒಂದು ಕುಚ್ಚಾಕ ಥ್ರೆಡ್ ಬರುತ್ತೆ, ಕಟ್ಟೋದ್ ಬರುತ್ತೆ, ನೀಡ್ಲು, ಅದರಿಂದ ಶುರು ಆಗತ್ತೆ. ಆಮೇಲೆ ಆಮೇಲೆ ಬೀಡ್ಸ್ಗಳು ಬರುತ್ತೆ, ಅದಾದ್ಮೇಲೆ ಕ್ರೋಶ ಬರುತ್ತೆ. ಓಕೆನಾ? ಅವಾಗ ನೀವು ಮಾಡ್ತಾ ಮಾಡ್ತಾನೆ ಒಂದು ಬೇಬಿ ಕುಚ್ಚು ಕಟ್ಕೊಂಡು ನೀವು ಬೇರೆಯವ್ರಿಗೆ ಕಟ್ಕೊಡಿದ್ರು 350 ರೂಪಾಯಿ ಸಿಕ್ಕೋಗುತ್ತೆ. ಅದೇ ದುಡ್ಡಲ್ಲಿ ನೀವು ಮಣಿಗಳು ತಗೊಳ್ಳೋದಾಗಿರ್ಲಿ, ಮತ್ತೆ ಇದ್ರದ್ದು ಕ್ರೋಶದ್ದು ಮಣಿ ಅವೆಲ್ಲ ಒಂದು 500 ರೂಪಾಯಿ ಒಳಗಡೆ ನಿಮ್ಗೆ ಪೂರ್ತಿ ಮೆಟೀರಿಯಲ್ ಬಂದೋಗುತ್ತೆ. ಸ್ಟಾರ್ಟಿಂಗ್ 50 ರೂಪಾಯಿ ಸ್ಟಾರ್ಟ್ ಮಾಡಿದ್ರೆ ಸಾಕು, ನೀವು ಮಾಡ್ತಾ ಮಾಡ್ತಾ ನಿಮ್ಗೆ ಆರ್ಡರ್ ಬರ್ತಾ ಹೋಗುತ್ತೆ. ಒಂದ್ 2-3 ಕಟ್ಟೋದ್ರೊಳಗೆ ನಾವು ಒಂದ್ ವಾರದಲ್ಲೇನೆ ನೀವು ಫಿನಿಶಿಂಗ್ ಕಲಿಯೋ ತರ ನಾವ್ ಹೇಳ್ಕೊಡ್ತೀವಿ. ಒಂದು ತಿಂಗಳೊಳಗೆ ಪೂರ್ತಿ ಫಿನಿಶಿಂಗ್ ಹೇಳ್ಕೊಡ್ತೀವಿ. ಯಾವ ರೀತಿ ಆನ್ಲೈನ್ ಕ್ಲಾಸ್ ಅವ್ರು ಹೇಗ್ ಕಲ್ತಿದ್ದಾರೆ ಅಂತ ನಿನ್ನೆ ವಿಡಿಯೋ ಪೂರ್ತಿ ವಿಡಿಯೋ ಲೈವ್ ಅಲ್ಲೇ ಕುತ್ಕೊಂಡು ವಿಡಿಯೋ ಮಾಡಿ ಹಾಕಿದ್ದೆ. ಕೆಲವ್ರು ನೋಡಿರ್ತೀರಾ, ಕೆಲವ್ರು ನೋಡಿಲ್ದವ್ರು ಹೋಗಿ ನೋಡ್ಕೊಂಡ್ ಬನ್ನಿ. ಒಂಚೂರು ತೋರಿಸ್ತೀನಿ ಅವ್ರು ಹೆಂಗ್ ಮಾಡಿದ್ದಾರೆ ಅಂತೇಳಿ, ಅವಾಗ ನೋಡ್ಕೊಂಡ್ ಬನ್ನಿ. ಓಕೆ,
ಹೇಳಿ, ನಾನು ಹೇಳೋದಲ್ಲ ಕಂದ, ನೀನ್ ಹೇಳ್ಬೇಕು. ಹೆಂಗ್ ಕಲಿತಾ ಇದೀಯಾ? ಹೆಂಗ್ ಪಾಪು ಅಳ್ತಾ ಇದೀಯಾ ನೋಡಿ, ಸಣ್ಣ ಪಾಪು.
ಚೆನ್ನಾಗ್ ಕಲಿತಾ ಇದ್ದೀನಿ ಮೇಡಮ್.
ಪಾಪು ಇಟ್ಕೊಂಡ್ ಕಷ್ಟ ಆಗ್ತಾ ಇಲ್ವಾ ಕಲಿಯೋದು?
ಇಲ್ಲ ಮೇಡಮ್, ಮೇಡಮ್ ಹೇಳ್ಕೊಡ್ಬೇಕಾದಾಗ ಅಮ್ಮ ಮನೇಲಿ ಇದ್ದೀನಿ.
ಓಕೆ
ಮೇಡಮ್, ಅವರು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅಳ್ಬೇಕಾದಾಗೆಲ್ಲ ಹೊರಗಡೆ ತಗೊಂಡ್ ಹೋಗ್ತಾರೆ.
ಓಕೆ. ಅಲ್ಲ, ಇಷ್ಟು ಚಿಕ್ಕ ಎಷ್ಟು ವರ್ಷ ಪಾಪುಗೆ?
ನೀಟಾಗಿ 9-10 ತಿಂಗಳು ಮೇಡಮ್.
ನೋಡಿ, 10 ತಿಂಗಳು ಪಾಪು ಇಟ್ಕೊಂಡು ಅವರು ಕಲಿತಾರೆ. ನಿಜ ಗ್ರೇಟ್ ಕಂದ, ಮಾಡ್ಬೇಕು. ಹೆಣ್ಮಕ್ಳು ನಮ್ಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು. ಈಗ ಅಮ್ಮನ ಮನೇಲಿ ಬಂದಿದ್ಯಾ ಇವಾಗ?
ಹಾ ಮೇಡಮ್, ಅಲ್ಲಾದ್ರೆ ಕಲಿಯೋಕ್ ಆಗೋದಿಲ್ವಲ್ಲ, ಅದಕ್ಕೆ ಇಲ್ಲಿ ಬಂದೆ ನೋಡ್ಕೊಳ್ತಾರೆ ಅಂತ.
ಹೌದು, ಒಂದ್ ಹಾಫ್ ಅನ್ ಅವರ್ ಅಮ್ಮ ನೋಡ್ಕೊಂಡ್ರೆ
ಒನ್ ಅವರ್ ಅಂತೂ.
1 ಅವರ್ ಅಮ್ಮ ನೋಡ್ಕೊಂತಾರೆ, ಅವಾಗ ಪಟ್ಪಟ ಅಂತ ಕಲ್ತ್ಕೊಂತೀಯ.
ಹಾ.
ಆಮೇಲೆ ಪಾಪು ಮಲ್ಕೊಂಡಾಗ ಪ್ರಾಕ್ಟೀಸ್ ಮಾಡ್ತೀಯ.
ಹಾ ಮೇಡಮ್. ಹಾ, ಪ್ರಾಕ್ಟೀಸ್ ಮಾಡ್ಕೊಳ್ತೀನಿ ಮೇಡಮ್.
ವೆರಿ ಗುಡ್. ನೋಡಿ, ಚಿಕ್ಕ ಪಾಪು ಇಟ್ಕೊಂಡು ಇವರು ಕಲಿತಾ ಇದಾರೆ. ಅಮ್ಮನ ಮನೆಗೆ ಬಂದು, ಅಂದ್ರೆ ಪಾಪು ನೋಡ್ಕೊಳಕ್ ಅಮ್ಮನ್ ಬಿಟ್ಬಿಟ್ಟು ಅಷ್ಟ್ ಕಲ್ತು ಮಲ್ಕೊಂಡ ಮೇಲೆ ಬಂದು ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇದಾರೆ. ಚೆನ್ನಾಗಿ ಕಲಿತಿದ್ದಾರೆ. ಕಲಿಯಕ್ ಟೈಮ್ ಸಿಗೋದೇ ಇವಾಗ. ಮಕ್ಕಳು ಚಿಕ್ಕವ್ರು ಇರ್ತಾರಲ್ವಾ ನೋಡಿ, ಎಷ್ಟೊಂದ್ ಜನ ಇಟ್ಕೊಂಡ್ ಟೈಮ್, ಅಯ್ಯೋ ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ ಅಂತೀರಲ್ವಾ. ಮಾಡ್ಬೇಕಂದ್ರಪ್ಪ, ಎಲ್ರು ಚೆನ್ನಾಗಿ ಕಲಿಬೇಕು. ವೆರಿ ಗುಡ್ ಕಂದ, ನೀನ್ ಮಾಡಿರೋದು ತೋರ್ಸು.
ನಾನು ಸೇರ್ಕೊಳ್ಳುವಾಗ ಅದೇ ತರ ಅನ್ಕೊಂಡೆ ಮೇಡಮ್, ಅದೇ ತರ ಯೋಚನೆ ಮಾಡ್ದೆ. ನೀವು ಯೂಟ್ಯೂಬ್ ಅಲ್ಲಿ ಹಾಕಿದ್ರಲ್ಲ ಸೇರ್ಕೊಬೋದು ಅಂತ.
ಹಾ,
ಅವಾಗ ನಾನು ತುಂಬಾ ಯೋಚನೆ ಮಾಡ್ದೆ ಮೇಡಮ್, ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಡೌಟ್ ಮೇಲೆ ಸೇರ್ಕೊಂಡೆ ಮೇಡಮ್ ನಾನು.
<laughs> ಈಗ ಡೌಟ್ ಏನ್ ಅನಿಸ್ತು? ಆಗತ್ತೆ ಅನಿಸ್ತಿದ್ಯಾ, ಆಗಲ್ಲ ಅನಿಸ್ತಿದ್ಯಾ?
ಇಲ್ಲ ಮೇಡಮ್, ಆಗುತ್ತೆ ಅನ್ಸುತ್ತೆ.
ಆಗತ್ತೆ ಅನ್ಸುತ್ತೆ ನೋಡಿ. <laughs> Very good. ಅದೇ ಹೆಣ್ಮಕ್ಳಿಗೆ ಎಷ್ಟೋ ಜನ ಅಯ್ಯೋ ಯೂಟ್ಯೂಬ್ ಅಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡೇ ಕೂತಿರ್ತಾರೆ. ಸೇರ್ಕೊಂಡ್ ಕಲ್ತ್ಕೊಂಡ್ರೆ ಎಲ್ಲವೂ ಸಾಧ್ಯ ಅಲ್ವಾ? ಓಕೆ, ಎಷ್ಟು ಕಲ್ತಿ ಹೇಳು ಕಂದ.
ಸ್ಟಾರ್ಟಿಂಗ್ ಅಲ್ಲೂ ಅಷ್ಟೇ ಮೇಡಮ್, ನನ್ಗೆ ಆನ್ಲೈನ್ ಹೆಂಗೆ ಇದ್ ಮಾಡ್ಬೇಕು ಅಂತಾನೆ ಗೊತ್ತಿರ್ಲಿಲ್ಲ, ಸೇರ್ಕೋಬೇಕು ಅಂತಾನೆ ಗೊತ್ತಿರ್ಲಿಲ್ಲ. ಯಾರನ್ನ ಕೇಳ್ಕೊಂಡು ಯೂಟ್ಯೂಬ್ ನೋಡಿ ನೋಡಿ ನಿಮ್ದು ಚಾನಲ್ ನೋಡಿ ನೋಡಿ ಸೇರ್ಕೊಂಡೆ.
<laughs> ಚಾನಲ್ ನೋಡಿ ನೋಡಿ ಸೇರ್ಕೊಂಬಿಟ್ಟ. ಓಕೆ.
ಹಾ ಮೇಡಮ್.
ಹ್ಮ್ ಹ್ಮ್ ಇವಾಗ ಖುಷಿ ಇದೆಯಾ ಕಂದ ಸೇರ್ಕೊಂಡ್ ಕಲಿಬೇಕಾದ್ರೆ?
ಹಾ, ಖುಷಿ ಇದೆ ಮೇಡಮ್.
ಏನೇನ್ ಮಾಡಿದ್ಯಾ ತೋರ್ಸಪ್ಪ.
ಮೇಡಮ್, ನಾನು ಫೈಲೇ ಮಾಡ್ಬಿಟ್ಟಿದ್ದೀನಿ madam.
Very good, very good. ತೋರ್ಸಿ. ಹಾ ಹಾ, ವೆರಿ ಗುಡ್ ಕಂದ, ತೋರ್ಸಮ್ಮ. ಕ್ಯಾಮ್ರಾ ಅದ್ರ ಮೇಲೆ ಇಟ್ಕೊಂಡು ತೋರ್ಸು, ಅಂದ್ರೆ ಅದು ಕ್ಲಾರಿಟಿ ಇಲ್ಲ ನಿನ್ ಇದು. ಆಮೇಲೆ ಫೋಟೋ ಕಳ್ಸು ಆಯ್ತಾ?
ಹಾ ಮೇಡಮ್, ಈ ತರ.
ಚಿಕ್ಕದೊಂದು ವಿಡಿಯೋ ಮಾಡಿ ಕಳ್ಸು. ಹೌದು, ಕ್ಲಾರಿಟಿ ಇಲ್ಲ, ನಾನು ಫೋಟೋದ್ರಲ್ಲಿ ನೋಡ್ತೀನಿ.
ಹಾ ಮೇಡಮ್.
ವೆರಿ ಗುಡ್ ಪುಟ, very very good, very good. ಸ್ಯಾರಿಗೆ ಹಾಕಕ್ ಹೇಳಿದ್ನಲ್ಲ, ಸ್ಯಾರಿಗೆ ಹಾಕಿದ್ದೀರಾ?
ನಾನು ಕ್ರೋಶದ ತರ ಮಾಡ್ಕೊಂಡಿದ್ದೀನಿ ಮೇಡಮ್ ನಾನು.
ಇವ್ರದ್ದು ಕ್ರೋಶದು ಆಯ್ತಾ ಇವ್ರದ್ದು?
ಮಾಡ್ತಾ ಇದ್ದಾರೆ.
ಹೌದಾ,
ಹಾ, ಹಾಕಿದೀನಿ ಮೇಡಮ್, ಬೇಬಿ ಕುಚ್ಚು ಹಾಕೊಂಡಿದೀನಿ.
ಆದರೆ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಏನು ಹೇಳ್ಕೊಟ್ಟಿರ್ತೀನೋ ಅದನ್ನು ಹಂಗೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಅದು ಫಾಲೋ ಮಾಡ್ತಾ ಇದ್ದಾರೆ. Okay okay, good good good. ಚೆನ್ನಾಗಿ ಬಂದಿದೆ ಪುಟ, ವೆರಿ ಗುಡ್. ಓಕೆ,
ಹಾ, ಬೇಬಿ ಕುಚ್ಚು ಹಾಕಿದೀನಿ ಮೇಡಮ್, ಇದು ಹಾಕಿಲ್ಲ.
ಹೌದಾ?
ಅಲ್ಲಿ ಟವರ್ ಪ್ರಾಬ್ಲಮ್ ಇದೆ. ಪಾಪ, ಆದ್ರೂ ಖುಷಿ ಆಗುತ್ತೆ ಕಣ್ರು. ಹಿಂಗ ಆನ್ಲೈನ್ ನಿಜವಾಗ್ಲೂ ನನ್ಗೆ ಲೈವ್ ಅಲ್ಲಿ ಕಲಿತಾ ಇದಾರೆ ಹೆಣ್ಮಕ್ಳಿಗಿಂತ ನಾನು ಆನ್ಲೈನ್ ಹೆಣ್ಮಕ್ಳನ್ನ ತುಂಬಾ ಇಷ್ಟಪಡೋದು ಏನಕ್ಕಪ್ಪ ಅಂತಂದ್ರೆ, ಕೆಲವೊಬ್ರು ಹಳ್ಳಿ ಹಳ್ಳಿಲೂ ಸೇರ್ಕೊಂಡಿದ್ದಾರೆ.
ಹೌದು ಮ್ಯಾಮ್. Thanks madam. Madam, ಇದ್ರಲ್ಲಿ ನನಗೊಂದು ಇದಿದೆ ಮೇಡಮ್.
ಏನ್ ಕಂದ?
ಅವ್ರು ಗುಡ್ ವೆರಿ ಗುಡ್ ಕಳಿಸ್ತಾರಲ್ಲ ಮೇಡಮ್, ಅದ್ರಲ್ಲೇ ತುಂಬಾ ಖುಷಿ ಮೇಡಮ್. ನಮ್ಮ ಮನೇಲಿ ಎಲ್ಲರೂ ಖುಷಿ ಪಡ್ತಾರೆ.
<laughs> ಬಂದೆ ಬಂದೆ, ನೀನ್ ಮಾತಾಡಿಸ್ತೀನಿ ಒಂದ್ ನಿಮಿಷ, ಇವ್ರು ಮುಗಿಸ್ಬಿಟ್ಟು ಬರ್ತೀನಿ.
ಓಕೆ, ನೋಡಿದ್ರಲ್ವಾ ಯಾವ ರೀತಿ ಹಾಕಿದ್ದಾರೆ, ಯಾವ ರೀತಿ ಫೈಲ್ ಮಾಡಿದ್ದಾರೆ ಅಂತ. ಅದ್ ಅವ್ರಿಗೂ ಕೂಡ ಮಿಷನ್ ಕೂಡ ಇಲ್ಲ, ಹಳ್ಳಿಲಿ ಕಲಿತಾ ಇರೋದವರು, ಮಿಷನ್ ಇಲ್ಲ. ಆದ್ರೂನು ಅಮ್ಮನ್ ಮನೆಗ್ ಬಂದು ಅವ್ರು ಕಲಿತಾ ಇದಾರೆ, ಎಷ್ಟ್ ಚೆನ್ನಾಗ್ ಕಲಿತಾ ಇದಾರೆ. ಅವ್ರಷ್ಟೇ ಅಲ್ಲ, ತುಂಬಾ ಜನ ಇನ್ನೂ ಕಷ್ಟದಲ್ಲಿರೋರು ಕೂಡ ಸೇರ್ಕೊಂಡು ಕಲಿತಾ ಇದಾರೆ. ಅದನ್ನ ಕಲ್ತ್ಕೊಂಡು ನಾನು ದುಡ್ಮೆ ಮಾಡ್ಕೊಂಡು ನಂದೇ ನನ್ ದುಡ್ಡು ಮೇಲೇನೆ ಮಿಷನ್ ತಗೊಂತೀನಿ ಅಂತೇಳಿ ಚಾಲೆಂಜ್ ಮಾಡ್ಕೊಂಡು ತುಂಬಾ ಜನ ಕಲಿತಾ ಇದಾರೆ. ನೀವು ಸೇರ್ಕೋಬೇಕು ಅಂದ್ರೆ ಖಂಡಿತವಾಗ್ಲೂ ಸೇರ್ಕೊಳ್ಳಿ. ಇಲ್ಲ ಸರೌಂಡಿಂಗ್ ಈ ನಮ್ಮ ಚಿಕ್ಕಬಿದ್ರಕಲ್ಲಲ್ಲಿ ನಾವಿರೋದು, ಈ ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಇತ್ತು, ಬೆಂಗಳೂರಲ್ಲಿ ಯಾರಾದ್ರೂ ಇತ್ತು ಅಂದ್ರೆ ಲೈವ್ ಅಲ್ಲಿ ಬೇಕಾದ್ರೂ ನೀವು ಬಂದು ಕ್ಲಾಸ್ನ ಅಟೆಂಡ್ ಮಾಡಿ ಕಲಿಬಹುದು.
ನಾನು ವಿಡಿಯೋ ಕಳಿಸ್ತೇನೆ.
ಓಕೆನಾ? ನೀವೇನಾದ್ರು ಸೇರ್ಕೊಳ್ಳೋರು ಇವತ್ತು ನಾಳೆ ಅಲ್ಲಿ ಸೇರ್ಕೊಂಡು ನೀವು ಸೋಮವಾರ ಕ್ಲಾಸ್ಗೆ ಅಟೆಂಡ್ ಮಾಡ್ಬೋದು. ಓಕೆನಾ? ಖಂಡಿತವಾಗ್ಲೂ ಎಲ್ಲರೂ ಸೇರ್ಕೊಳ್ಳಿ, ನಿಮ್ಮ ದುಡಿಮೆನ ನೀವು ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡಬೇಕು, ಪಡಪಡ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.